ಒಬ್ಬ ಸಮರ್ಥನಾದಂಥ ಗುರುವಿನ ಮಾರ್ಗದರ್ಶನದ ಅವಶ್ಯಕತೆ ಅದ. ಗುರುಕೃಪಾ ಬಹಳ ಮುಖ್ಯವಾದದ್ದು. ಗುರುಕೃಪಾ ಇರಲಿಲ್ಲ ಅಂತಂದ್ರೆ ನಾವು ಬದುಕಿನಲ್ಲಿ ಏನೇನೂ ಸಾಧಿಸಲಿಕ್ಕೆ ಸಾಧ್ಯನೇ ಇಲ್ಲ. ನಮಗೆ ಚಂದಂಗ ಪ್ರಪಂಚ ಮಾಡಕ್ಕೂ ಬರಂಗಿಲ್ಲ, ಇನ್ನು ಪರಮಾರ್ಥ ದೂರ ಉಳಿತು. ಗುರುಕೃಪಾ ಬಹಳ ಮುಖ್ಯವಾದದ್ದು. ಅದು ಒಬ್ಬ ಶ್ರೇಷ್ಠ ತತ್ವಜ್ಞಾನಿಯಾದಂಥ, ಅಪರೋಕ್ಷಾನುಭವಿಯಾದಂಥ, ಸರ್ವತ್ರ ಭಗವದ್ ದರ್ಶನ ಮಾಡಿಕೊಳ್ಳುವಂಥ ಒಬ್ಬ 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 ಅನುಭಾವಿಯ ಗುರುವಿನ ಮಾರ್ಗದರ್ಶನದ ಅವಶ್ಯಕತೆ. ಗುರುಕೃಪಾ ಬೇಕು. ಇನ್ನು ಗುರುಕೃಪಾ ಬೇಕ ಅನ್ನುವ ವ್ಯಕ್ತಿ ಹೆಂಗಿರಬೇಕು, ಅದು ಅಷ್ಟೇ ಮುಖ್ಯವಾದದ್ದು. ಈಗ ನಮಗೆ ರೋಗ ಬಂದಾಗ ಚಿಕಿತ್ಸೆ ಮಾಡುವಂಥ ಒಬ್ಬ ಡಾಕ್ಟರ ಜಾಣನಿರಬೇಕು, ಶಾಣೆ ಇರಬೇಕು, ನಮ್ಮ ರೋಗನ್ನು ಗುರುತಿಸಬೇಕು ಅಂತ ನಾವು ಬಯಸ್ತೀವಿ. ಶೀಘ್ರ ನಮ್ಮನ್ನು ವಾಸಿ ಮಾಡಬೇಕು ಅಂತ ಬಯಸ್ತೀವಿ. ಡಾಕ್ಟರ್ ಶಾಣೆ ಇರಬೇಕು ಅಂತ ಬಯಸ್ತೀವಿ. ಡಾಕ್ಟರ್ ಶಾಣೆ ಇರಬೇಕು, ಇದು ಸರಿ. ಡಾಕ್ಟರ್ ಹೇಳಿದಂಗ ಪತ್ತೆ ಮಾಡೋನು ಬೇಕಲ್ರಿ. ಡಾಕ್ಟರ್ ಹೇಳಿದಂಗ ಪತ್ತೆ ಮಾಡಲಿಲ್ಲ ಅಂದ್ರೆ ಅವ ದೌಡ ನಾಪತ್ತೆ ಆಗಿ ಹೋಗಿಬಿಡ್ತಾನ, ಅವ ಬೇಪತ್ತೆ ಆಗಿ ಹೋಗಿಬಿಡ್ತಾನೆ. ಅದಕ್ಕೆ ಗುರುಕೃಪ ಬೇಕನ್ನುವ ಸಾಧಕನು ಕೂಡ ಹೆಂಗಿರಬೇಕು ಅನ್ನೋದು ಕೂಡ ಅಷ್ಟೇ ಮುಖ್ಯವಾದದ್ದು. ಅದು ಕೂಡ ಈ ಪದ್ಯದಲ್ಲಿ ಬರ್ತಾ ಇದೆ. ಅದಕ್ಕೆ ಬರೀತಾರೆ ಒಬ್ಬರು, ಗುರುವಿನ ಕರುಣೆಯು ಆಗಬೇಕಾದರೆ
ಅದು ಯಾರ ಮೇಲ್ರಿ?
ನಮ್ಮೆಲ್ಲರ ಮೇಲೆಪ್ಪ.
ಹಾ ಹಾ
ಇನ್ನೊಂದು ಆ, ನಮ್ಮ ಉತ್ತರ ಕರ್ನಾಟಕದ ಭಾಷೆ, ಅದು ಎಷ್ಟರ ಮಟ್ಟಿಗೆ ತಮಗೆ ಹಿಡಿಸ್ತದನೋ ಇಲ್ಲೋ ಗೊತ್ತಿಲ್ಲ, ಆದರೂ ನಮ್ದು ನಾವು ಬಿಡಂಗಿಲ್ಲ. ಅದು ಒಂದು ಭಾಷೆಯ ವೈಶಿಷ್ಟ್ಯ. ಭಿನ್ನ ಭಿನ್ನ ದೇಶಗಳಲ್ಲಿ, ಕ್ಷೇತ್ರಗಳಲ್ಲಿ ಅದು ಹೆಂಗ ಮೂಡಿ ಬರ್ತೈತಿ ಅನ್ನೋದು ಕೂಡ ನೋಡಿ ಕೇಳಿ ಆನಂದ ಪಡುವಂಥ ಒಂದು ಪ್ರಸಂಗ ಇದು. ಹೀಗಾಗಿ ನಮ್ಮೆಲ್ಲರ ಮೇಲೆ ಗುರುಕೃಪ ಬೇಕು, ನಮ್ಮೆಲ್ಲರ ಮೇಲೆ.
ಹಾ ಹಾ ಎಲ್ಲರ ಮೇಲೆ.
ಈ ಹುಟ್ಟು ಸಾವುಗಳೆಂಬ ಭವದ ಬಂಧನದಿಂದ ಬಿಡುಗಡೆ ಹೊಂದಬೇಕು ಅಂತ ಯಾರು ಬಯಸ್ತಾರೋ,
ಹಾ ಹ್ಮ್
ಜೀವನದೊಳಗ ಪರಮಶಾಂತಿಯನ್ನ ಪಡಿಬೇಕು ಅಂತ ಯಾರು ಬಯಸ್ತಾರೋ, ಪರಮಧಾಮವನ್ನು ಸೇರಬೇಕು ಅಂತ ಯಾರು ಬಯಸ್ತಾರೋ
ಹಾ ಹಾ ಹ್ಮ್
ಅಂಥವರ ಮೇಲೆ ಗುರುಕೃಪ ಬೇಕು. ಅದಕ್ಕೆ ಗುರುವಿನ ಕರುಣೆಯು ಆಗಬೇಕಾದರೆ
ಹಾ ಏನ್ ಮಾಡ್ಬೇಕ್ರಿಪ್ಪ?
ಗರ್ವವ ಬಿಡಬೇಕು ಮೊದಲು,
ಹಾ, ನಾನು ಗರ್ವ ಬಿಡಬೇಕು.
ಗರ್ವವ ಬಿಡಬೇಕು.
ಅಲ್ರಿಪ್ಪ, ಈ ಗರ್ವ ಒಂದು ಬಿಟ್ರೆ ಸಾಕೇನ್ರಿ, ಉದ್ಧಾರ ಆಗ್ತೀನೇನ್ರಿ ನಾನು?
ಇಷ್ಟಕ್ಕೆ ಮುಗಿಲಿಲ್ಲ, ಇನ್ನೂ ನೀವು ಬಿಡಬೇಕಾದದ್ದು ಬಹಳ ಅದಾವಪ್ಪ.
ಹಾ, ಇನ್ನು
ಅವನ್ನೆಲ್ಲ ಒಂದು ಲಿಷ್ಟ ಕೊಟ್ಟು ಬಿಡ್ತೀವಲ್ಲ ನಾವು ಈ ಪದ್ಯದ ತುಂಬಾ.
ಹಾ ಲಿಸ್ಟ್ ಕೊಡ್ರಿಲ್ಲ, ತುಂಬಾ ಏನ್ ಬಿಡ್ಬೇಕನ್ನೋ ಲಿಸ್ಟ್ ಕೊಡ್ರೆ ಆಮೇಲೆ ನಾವು ವಿಚಾರ ಮಾಡಿ ನೋಡ್ಕೊಂಡು ಬಿಡ್ತೀವ ಒಂದು.
ಅಲ್ಲ, ಬಿಡಬೇಕಾದದ್ದನ್ನೆಲ್ಲ ಬಿಡಬೇಕು ಅಂತಂದಾಗ ಅವನ್ನೆಲ್ಲ ಬಿಟ್ಟು ಬಿಡ್ಬೇಕು ನೀವು.
ಎಲ್ಲಾನು ಬಿಡ್ತೀರಿ, ಒಮ್ಮೆ ಬಿಡಕ್ ಆಗುದಿಲ್ಲ, ಒಂದು ಒಂದು ಒಂದೊಂದು ಬಿಡ್ತೀವಿ ಅಂತ.
ಹಂಗೂ ಆಗಬಹುದು. ಅದು ಉರುತರ ಸುಖವನು ಪಡೆಯಬೇಕಾದರೆ
ಹಾ ಹೌದು, ಈ ಉರುತರ ಸುಖ ಅಂದ್ರೆ ಏನ್ರಿ ಅದು?
ಅಂದ್ರೆ ಶ್ರೇಷ್ಠ ಸುಖವನು ನೀವು ಪಡೆಯಬೇಕಾದರೆ
ಹಾ ಹಾ ಅಲ್ರಿ, ಶ್ರೇಷ್ಠ ಸುಖ ಅಂದ್ರೆ ಏನು?
ಅಂದ್ರೆ ಹಾ ನಿತ್ಯ ಸುಖವನು ಪಡೆಯಬೇಕಾದರೆ
ಹಾ ಹಾ ಅಲ್ರಿ ಬಾಯಿ, ನಿತ್ಯ ಸುಖ ಅಂದ್ರೆ ಏನ್ರಿ ಅದು?
ಇದು ಗೊತ್ತಿಲ್ಲ.
ಏ ನಮ್ಮ ಮನ್ಯಾಗ ಇಲ್ರಿ ಅದು, ನನಗೆಲ್ಲಿ ಗೊತ್ತಾಗ್ತೈತೆ ಅದು?
ಹೌದು,
ಅಲ್ಲ, ಈ ಇಂಥ ಮಾತ ಮನ್ಯಾಗ ಮಾತಾಡಂಗಿಲ್ಲ ನೋಡ್ರಿ.
ಬಹಳ ಸತ್ಯವಾದ ಮಾತು ಹೇಳಿದಪ್ಪ ನೀನು.
ಮನ್ಯಾಗಿನೂ ಮಾತಲ್ರಿ ಇವು.
ಹೌದು ಹೌದು ಹೌದು.
ಹ್ಞೂ ಅದಕ್ಕೆ ನಮಗ್ ಗೊತ್ತಾಗಂಗಿಲ್ಲ.
ಅದಕ್ಕೆ ನಿಮ್ ನಿಮಗೆ ತಿಳಿಯುವಂಗೆ ಹೇಳ್ಬೇಕಂದ್ರೆ, ಮೋಕ್ಷ ಸುಖವನು ನೀವು ಪಡೆಯಬೇಕಾದರೆ
ಹಾ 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 ಆದ್ರೆ ಮೋಕ್ಷ ಮುಕ್ತಿ ಮೋಕ್ಷ ಮುಕ್ತಿ ಅಂತ ಸ್ವಾಮೀಜಿಯವರು ಶ್ರಾವಣ ತಿಂಗಳದಾಗ ಹೇಳ್ತಿರ್ತಾರೆ, ಶ್ರಾವಣ ಮಾಸದೊಳಗೆ.
ಹಾ ಹಾ ಹಾ
ಹೌದಲ್ರಿ? ಅದೇ
ಶ್ರಾವಣದಾಗ ಅಷ್ಟ ಹೇಳ್ತಾರೇನು ಅವರು?
ಅಲ್ರಿ, ನಾ ಕೇಳುವುದು ಶ್ರಾವಣದಾಗ ಅಷ್ಟೇ.
ಹಾ, ಹಿಂಗ ಹೇಳ. ನೀನು ಆಶ್ರಮಕ್ಕೆ ಮಠಕ್ಕೆ ಶ್ರಾವಣದೊಳಗೆ ಹೋಗಿರಬಹುದು, ಅವ್ರು ಹೇಳೋದು ದಿನಾಲು ಹೇಳ್ತಿರ್ತಾರ ಆ ಮಾತನ್ನು.
ಅಲ್ಲಿ ಕೇಳುವುದಪ್ಪ ಅಂದ್ರ ಶ್ರಾವಣ ಮಾಸ ಒಂದಲ್ರಿ.
ಯಾವತ್ತೂ ಶ್ರವಣ ಮಾಡಬೇಕು. ಅದಕ್ಕೆ ಮೋಕ್ಷ ಸುಖವನ್ನು ಪಡೆಯಬೇಕಾದರೆ
ಹಾ ಹ್ಮ್ ಅದಕ್ಕೆ ಏನ್ ಮಾಡ್ಬೇಕ್ರಿ ನಾವು?
ಈ ಶರೀರವನ್ನು ಬೇರಿಡಬೇಕು.
ಆ ಯಾರ್ದು? ನನ್ನ ಶರೀರ ನಾ ಬ್ಯಾರೆ ಇಡಬೇಕು?
ನಿನ್ನ ಶರೀರವನ್ನು ನೀ ಬ್ಯಾರಿಡಬೇಕು.
ಹಾ ಅಲ್ರಿಪ್ಪ, ನನ್ನ ಶರೀರ ನಾ ಹೆಂಗ ಬ್ಯಾರೆ ಇಡಾಕ್ ಬರ್ತೈತ್ರಿ? ಇನ್ನ ಮಂಜು ಶರೀರ ಬ್ಯಾರೆ ಇಟ್ಟು ಬಾ ಅಂತ ಹೇಳ್ರಿ, ಎಲ್ಲಿ ಇಡತಿಲ್ಲ ಅಲ್ಲಿ ಓದಿಟ್ಟು ಬರ್ತೀವಿ ನಾವು. ಹಾ ಯಾಕಪ್ಪ?
ನೀ ಇನ್ನೊಬ್ಬರ ಶರೀರ ಬ್ಯಾರೆ ಇಡುವುದನ್ನು ಕಲಿಬೇಡಪ್ಪ.
ಹಾ
ನಿನ್ನ ದೇಹವನ್ನ ನೀನು ಬ್ಯಾರೆ ಇಟ್ಟು ಅದಕ್ಕೆ ಸಾಕ್ಷಿಯಾಗಿದ್ದು ನೋಡುವುದನ್ನ ಕಲಿ. ಇದು ಅಧ್ಯಾತ್ಮ, ಇದು ಗುರು ಹೇಳಿಕೊಡುವ ಗುಟ್ಟಿನ ಮಾತು.
ಅಲ್ ಅಲ್ರಿ, ಹಂಗ ನಾ ಶರೀರ ಬ್ಯಾರೆ ಇಟ್ಟು ನೋಡ್ಲಾಕ್ ಬರ್ತೈತೇನ್ರಿ?
ಬರ್ತದಲ್ಲ?
ಬರ್ತತಳಪ್ಪ, ಬರ್ತತ ಅಂತ ಹೇಳಕತ್ತಾರ ಅವರು.
ಹಾ, ಹೇಳ್ರಿ ಹೇಳ್ರಿ.
ಅದ ಹೆಂಗ್ರಿ ಅದು?
ನಮ್ ಶರೀರ ನಾ ಬೇರೆ ಇಟ್ಟು ನೋಡುದು ಇಷ್ಟ ಹೋದಲ್ಲ.
ಹ್ಞೂ, ಅದು ಹೆಂಗ?
ಹಾ,
ಕೈಯ ಕಾಲ ಕಡ್ದು ಕಡೆ ಕಿಡುದ ನೋಡ್ಕೋತ ನಿಂದ್ರು.
ಹಾ
ಹಂಗ ಮಾಡಿದೆಲ್ಲ ಹಂಗಲ್ಲ ಹಂಗಲ್ಲ. ಇಲ್ಲೇ ಒಂದು ತತ್ವ. ನಮ್ಮ ನಿಮ್ಮೆಲ್ಲರ ಶರೀರ ಇದು ಪಂಚಮಹಾಭೂತಗಳ ಕಾರ್ಯ.
ಹ್ಮ್
ಮಣ್ಣಿನ ಕಾರ್ಯವಾದಂತ ಈ ಗಡಿಗೆ ಮಡಿಕೆಗಳು ಹೆಂಗ ಮಣ್ಣಿನ ಕಾರ್ಯ ಅಂತ ಅನಿಸ್ಕೊತಾವ, ಮಣ್ಣಿನಿಂದ ಹುಟ್ಟಿದ್ದು. ಹಂಗ ಪಂಚಮಹಾಭೂತಗಳ ಕಾರ್ಯವಾಗಿರುವಂತ ಈ ಘಟ, ಈ ಶರೀರ ನಾನೂ ಅಲ್ಲ, ಇದು ನನ್ನದೂ ಅಲ್ಲ.
ಹಾ ಹಾ
ಪರಮಾತ್ಮ ಇದೊಂದು ಉಪಾಧಿ ನಮ್ಮ ಉದ್ಧಾರಕ್ಕಾಗಿ ಕೊಟ್ಟಾನೆ ಹೊರತು ಈ ದೇಹ ನಾನು ಅಲ್ಲ, ಇದು ನನ್ನದು ಅಲ್ಲ. ಈ ದೇಹವನ್ನು ಎದುರಿಟ್ಟು ಅರಿಯುವಂಥ ಶುದ್ಧ ಅರುವೇ ನಾನಿದ್ದೇನೆ, ಬ್ರಹ್ಮಾಭಿನ್ನ ಪ್ರತ್ಯೇಕ ಆತ್ಮನೇ ನಾನಿದ್ದೇನೆ ಅಂತೇಳಿ ಬ್ರಹ್ಮಾನುಸಂಧಾನ ಮಾಡು, ಆತ್ಮಾನುಸಂಧಾನ ಮಾಡು ಅಂತ ನಾವು ಹೇಳಾಕತ್ತೀವಿ. ಕೈಕಾಲು ಕಡದು ಬ್ಯಾರೆ ಇಟ್ಟು ನೋಡುದು. ಈ ಹಿಂಗಾಗಿ ನಮ್ಮ ವೇದಾಂತ ಸರಿಯಾಗಿ ಜನ ತಿಳ್ಕೋವಲ್ರಿ. ಅದಕ್ಕೆ ನೋಡ್ಲಾಕ ಬರ್ತದೆ.
ಹಾ ಹಂಗ ಬರ್ತದ್ರ.
ಈಗ ನಿಮ್ಮ ಭಾವಚಿತ್ರವನ್ನ ನೀವು ಬ್ಯಾರೆ ಇದ್ದ ನೋಡ್ತಿರೋ ಇಲ್ಲೋ?
ಹಾ, ನಾ ಬ್ಯಾರೆ ಇದ್ದ ನೋಡ್ತಾನಲ್ರಿ.
ಬೇಡ, ಕನ್ನಡಿ ಒಳಗ ನಿಮ್ಮ ಮುಖವನ್ನ ನೀವು ಬ್ಯಾರೆ ಇದ್ದ ನೋಡ್ತಿರೋ ಏನ ಕನ್ನಡಿ ಒಳಗೆ ಹೋಗಿ ನೋಡ್ತಿರೋ?
ಹೇ ಇಲ್ರಿ, ಕನ್ನಡಿ ಬಿಟ್ಟು ನಾ ಬೇರೆ ಇರ್ತಾನಲ್ರಿ.
ಬ್ಯಾರೆ ಇದ್ದ ನಿಮ್ಮ ಮುಖನ ನೀವು ನೋಡ್ತಿರ್ತೀರಿ.
ಹಾ, ನನ್ನ ಮುಖನ ನೋಡ್ತಾನಲ್ರಿ.
ಹಂಗ ಜ್ಞಾನ ದೃಷ್ಟಿಯಿಂದ ಸಾಕ್ಷಿಯಾಗಿದ್ದು ಈ ದೇಹವನ್ನ ಬ್ಯಾರೆ ಇಟ್ಟು ನೋಡುವುದನ್ನ ಕಲಿ ಅನ್ನೋದಕ್ಕೆ ಶರೀರವನ್ನು ಬೇರಿಡಬೇಕು.
ಹಾ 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 ಅಲ್ಲ, ಹಿಂಗ ಸಾಧನೆ ಮಾಡಿ ನೋಡುದೈತೆ ಅದು.
ಹಾ, ಸಾಧನೆ.
ಬಂದು ಯಾರು?
ಗುರುವಿನ ಕರುಣೆಯೂ ಆಗಬೇಕಾದರೆ, ಗುರುವಿನ ಕರುಣೆಯೂ ಆಗಬೇಕಾದರೆ ಗರ್ವವ ಬಿಡಬೇಕು ಮೊದಲು.
ಗುರುತರ ಸುಖವನ್ನು ಪಡೆಯಬೇಕಾದರೆ ಶರೀರವನ್ನು ಬೇರಿಡಬೇಕು.
ಇವು ಸಾಧನೆಗಳು ಗುರುಗಳ ಗರಡಿಯಲ್ಲಿ ಸಾಧಿಸಬೇಕಾದದ್ದು. ಪುಸಿ ಜಿಟವೆಂಬುದ ನರಿಯಬೇಕಾದರೆ ಹಸನ.